ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ YouTube channel Z B official ಫೋರಮ್ನಲ್ಲಿ. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರ ವೇತನದಲ್ಲಿ ಮಹತ್ತರ ಬದಲಾವಣೆ ಸಂಭವಿಸಲಿದೆ. D A D R O P S ಕುರಿತು ಒಂದು ಪ್ರಮುಖ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏಳನೇ ವೇತನ ಆಯೋಗದ ಪ್ರಸ್ತುತ ವೇತನ ರಚನೆ: ಒಂದು ಉದ್ಯೋಗಿಗಳ ಮೂಲ ವೇತನ ಹದಿನೆಂಟು ಸಾವಿರ ರೂಪಾಯಿ ಆಗಿದ್ದು, ಇದಕ್ಕೆ ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಭತ್ಯೆ, ಪ್ರಯಾಣ ಭತ್ಯೆ ಸೇರಿಸಿದಂತೆ ಹಲವು ಭತ್ಯೆಗಳು ಸೇರಲಾಗುತ್ತದೆ. ಫಿಟ್ಮೆಂಟ್ ಅಂಶವು ವೇತನದ ಮೇಲೆ ಮಹತ್ವದ ಪರಿಣಾಮ ಬೀರುವ ಅಂಶವಾಗಿದೆ. ಈಗ ಎಂಟನೇ ವೇತನ ಆಯೋಗದ ನಂತರ ಹಂತ ಒಂದರ ಹೊಸ ಮೂಲ ವೇತನ. ಮಾಧ್ಯಮ ವರದಿಗಳ ಪ್ರಕಾರ ಎಂಟನೇ ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಫ್ಯಾಕ್ಟರ್ ಒಂದು ಪಾಯಿಂಟ್ ಒಂಬತ್ತು ಎರಡು ಇರಬಹುದು ಎಂದು ಅಂದಾಜಿಸಲಾಗಿದೆ. ಹದಿನೆಂಟು ಸಾವಿರ ಇಂಟು ಒಂದು ಪಾಯಿಂಟ್ ಒಂಬತ್ತು ಎರಡು ಮಾಡಿದರೆ ಮೂವತ್ತ್ನಾಲ್ಕು ಸಾವಿರದ ಐದುನೂರ ಅರವತ್ತು ರೂಪಾಯಿ. ಸೊ ಹೊಸ ಮೂಲ ವೇತನ ಮೂವತ್ತ್ನಾಲ್ಕು ಸಾವಿರದ ಐದುನೂರ ಅರವತ್ತು ಆಗುವ ಸಾಧ್ಯತೆ ಇದೆ. ಈ ಮೂಲ ವೇತನದ ಮೇಲೆ D A, H R A ಮತ್ತು ಇತರೆ ಭತ್ಯೆಗಳ ಪ್ರತ್ಯೇಕವಾಗಿ ಲೆಕ್ಕಿಸಲಾಗುತ್ತದೆ. ಒಟ್ಟಾರೆ ವೇತನದಲ್ಲಿ ಎಷ್ಟು ಹೆಚ್ಚಳ ಸಾಧ್ಯ ಅಂತ ನೋಡ್ತಾ ಬಂದರೆ ಹದಿನೈದರಿಂದ ಇಪ್ಪತ್ತೈದರಷ್ಟು ವೇತನ ಹೆಚ್ಚಳವಾಗಲಿದೆ ಅನ್ನೋದರ ಬಗ್ಗೆ ಒಂದು ಮಾಹಿತಿ ಬರ್ತಾ ಇದೆ ವೀಕ್ಷಕರೇ. ಆದಷ್ಟು ಬೇಗ ಇಂಪ್ಲಿಮೆಂಟ್ ಆಗಲಿ. ನಮ್ಮ ರಾಜ್ಯ ಸರ್ಕಾರಿ ನೌಕರರು ಕೂಡ ಹಳೆ ಪಿಂಚಣಿ ಯೋಜನೆ ಜಾರಿಯಾಗಲಿ. ಮಾಹಿತಿ ಇಷ್ಟ ಆದಲ್ಲಿ like, share and subscribe. Thank you friends.